ಅದು ಸರ್ಕಾರದ ಹಂತದಲ್ಲಿ ಇವಾಗ ಅದು ಮಿಲ್ಕ್ ಯೂನಿಯನ್ ಅಂದ್ರೂ ಮಿಲ್ಕ್ ಯೂನಿಯನು ಸರ್ಕಾರದ ಒಳಪಟ್ಟಂತೆ ಒಂದು ಸಂಸ್ಥೆ. ಅದು ಏನೇ ಆಗಲಿ ಕರೆಕ್ಟಾಗಿ ಎಕ್ಸಾಮ್ ಬರೆದು ಕರೆಕ್ಟಾಗಿ ಮಾರ್ಕ್ಸ್ ಬಂದು ಕರೆಕ್ಟಾದಂಥವ್ರಿಗೆ ಕೊಟ್ಟರೆ ಅಲ್ಲಿ ಕರೆಕ್ಟಾಗಿ ಅವರು ಕೆಲಸ ಮಾಡುವಂಥದ್ದು ಆಗೋದನ್ನು. ಇವಾಗ ನಿಮ್ಮ ಕ್ಯಾಮ್ರಾ ತೆಗಿಯೋರಿಗೆ ಕ್ಯಾಮ್ರಾ ಕರೆಕ್ಟಾಗಿ ತೆಗಿಯೋದಂತ ನಿಮ್ಮ ಕೆಲಸ ಕೂಡ ನೀವು ಅದನ್ನು ಮಾಡ್ತೀರಾ. ನನಗೆ ಕೊಟ್ಟರೆ ಕ್ಯಾಮ್ರಾ ಏನು ಮಾಡ್ತೀನಿ, ಯಾವ್ದು ಅಮ್ಕ್ಬಿಟ್ಟು ಏನೋ ಮಕ್ಕ ಹಿಂಗೆ ಮೂತಿ ಹಿಂಗೆ ಆ ರೀತಿಲಿ ಆಗ್ತದೆ. ಎಲ್ಲ ಗೊತ್ತಿಲ್ಲದೆ ಇರೋರ್ಗೆ ಕೊಟ್ಬಿಟ್ರೆ ಹಂಗೆ ಆಗುತ್ತೆ, ಕರೆಕ್ಟೇ ಇಲ್ವಾ? ಇವಾಗ ಅವ್ರವ್ರ ಕೆಲಸ ಅವ್ರವರೇ ಮಾಡಬೇಕು. ಅಲ್ಲಿ ಮಾಡುವಂಥವ್ರು ಅದಕ್ಕೆ ಎಲಿಜಿಬಲ್ ಯಾರು ಇರ್ತಾರೋ ಅವ್ರು ಕೊಟ್ಟರೆ ಒಳ್ಳೆಯದು ಅಂತ ನನ್ನ ಒಂದು ಸಜೆಷನ್ನು. ಆದರೆ ಈ ವಿಚಾರದಲ್ಲಿ ನಮಗೇನು ನಮ್ಮ ಗಮನಕ್ಕೇನು ಬಂದಿಲ್ಲ, ನಮಗೇನು ಗೊತ್ತೂ ಇಲ್ಲ. ಅಂದರೆ ಎಕ್ಸಾಮ್ಸ್ ಆಗ್ತಾ ಇದ್ದಾವೆ, ಬರೀತಾವ್ರೆ, ಏನೋ ಇಂಟರ್ವ್ಯೂಗಳಂತೆ ಅದು ಅಂತ ಜನ ಹೇಳೋದನ್ನು ಕೇಳೋದು ಕೇಳಿದ್ದೀವಿ ಅಷ್ಟೇ. ಅದ್ರ ಬಗ್ಗೆ ಏನು ಅಂತ ಕರೆಕ್ಟಾದ ವಿಷಯ ಗೊತ್ತಿಲ್ಲ. ನನ್ನ ಅಡ್ವೈಸ್ ಏನಂದರೆ ಕರೆಕ್ಟಾದಂಥ ಅದಕ್ಕೆ ಎಲಿಜಿಬಲ್ ಆದಂಥ ಎಂಪ್ಲಾಯೀಸ್ಗೆ ಕೊಡೋದು ಒಳ್ಳೆಯದು.
ಅಲ್ಲ ಸರ್, ಅಲ್ಲಿ ಆಗುವಂತ ಭ್ರಷ್ಟಾಚಾರದ ಬಗ್ಗೆ ಎಲ್ಲ ಕೂಡ ಮಾಹಿತಿ ನಿಮ್ಗಿದೆ. ಆದ್ರೂ ಕೂಡ ನೀವು ಯಾಕೋ ಇತ್ತೀಚೆಗೆ ಮೌನಕ್ಕೆ ಶರಣಾಗ್ತಾ ಇದ್ದೀರಾ ಅನ್ನೋ ಒಂದು ಮಾಹಿತಿ ಇದೆ.
ಸರ್, ಒಬ್ಬ ಒಬ್ಬ ಅಭ್ಯರ್ಥಿಗೆ ಮೂವತ್ತು ಲಕ್ಷ ಐವತ್ತು ಲಕ್ಷ ತಗೊಂಡು.
ಮುಳಬಾಗಿಲು ಶಾಸಕರಾಗಿದ್ದಾಗ ಅದ್ರ ಬಗ್ಗೆ ಮಾತಾಡ್ತಾ ಇದ್ರು.
ಇಲ್ಲ ಸರ್, ಅದು ನನಗೆ ಗೊತ್ತಿಲ್ಲ ಸರ್, ಅದು ನನಗೆ ಗೊತ್ತಿಲ್ಲ.
ಈಗ ಯಾಕೋ ತುಂಬಾ ಸೈಲೆಂಟ್ ಆಗಿದ್ದೀರಾ ಅಂತ ಅದ್ರ ಬಗ್ಗೆ.
ಇಲ್ಲ ಇಲ್ಲ ಇಲ್ಲ, ನಾನು ಆ ಥರ ಯಾವತ್ತೂ ನಾನು ಮೌನವಾಗಿ ಇರೋದೇ ಇಲ್ಲ.
ಸರ್, ಅಲ್ಲ ಸರ್, ನಿರ್ದೇಶಕರಿಗೆ ಒಂದೊಂದು ಸೀಟು, ಈಗ ಎಮ್ ಎಲ್ ಎ ಒಂದೊಂದು ಸೀಟು ಅನ್ನೋ ಆ ಥರ ಹಂಚಿಕೆ ಆಗ್ತಾ ಇದೆ ಅಲ್ಲಿ.
ಎಮ್ ಎಲ್ ಎ ನನಗೆ ಕೊಟ್ಟಿಲ್ವ ಹಂಗಾದ್ರೆ? ನನಗೆ ಕೊಟ್ಟಿಲ್ಲ. ನಿಜವಾಗ್ಲೂ ಬೇಕಾದರೆ ನಾನು ಇವಾಗಿಂದ ಹಿಂಗೆ ಇರುತ್ತೆ, ನಾನು ಫೋನ್ ಬೇಕಂದರೆ ಕೊಡ್ತೀನಿ ನಿಮ್ಮ ಕೈಯಲ್ಲೇ ನೋಡಿ. ಅವ್ರಿಗೂ ನನಗೇನಾದರೂ ವಾಟ್ಸಪ್ಗಳು ಬಂದಿರೋದು ಏನಾದರೂ ಹೋಗಿರೋದಿದ್ರೆ ನೀವು ನೋಡ್ಕೊಳ್ಳಿ, ಪರವಾಗಿಲ್ಲ. ನನಗೆ ಯಾವುದೂ ಸೀಟು ಕೊಟ್ಟಿಲ್ಲ, ನಾನು ಅದನ್ನು ಕೇಳೋಕ್ಕೂ ಹೋಗಿಲ್ಲ. ತುಂಬ ಜನ ನನ್ನನ್ನು ಬಂದು ಕೇಳಿದ್ರು, ನಾನು ಹೇಳಿದೆ ನೀವು ಎಕ್ಸಾಮ್ ಬರೀರಿ ಆಗಲಿ, ಅದಾದರೆ ನಿಮ್ಗೆ ಎಲಿಜಿಬಲ್ ಆದರೆ ಬರುತ್ತೆಪ್ಪ, ನಿಮ್ಗೆ ಎಲಿಜಿಬಲ್ ಆಗಿ ನಿಮ್ಗೆ ಕೊಟ್ಟಿಲ್ಲ ಅಂದರೆ ಆಗ ನನಗೆ ಹೇಳಿ, ನಾನು ಏನಾದರೂ ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ ನಾನೆಲ್ಲ. ಆದರೆ ನೀವು ಹೇಳ್ತಾ ಇರೋದು ನಾವು ಕೇಳ್ತಾ ಇದ್ದೀವಿ. ಖಂಡಿತವಾಗ್ಲೂ ಇದ್ರ ಬಗ್ಗೆ ನಾವು ಇದನ್ನು ಕೇಳೇ ಕೇಳ್ತೀವಿ, ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಮಾಹಿತಿ ಏನು ಸಿಗುತ್ತೋ ಆ ಮಾಹಿತಿಯನ್ನು ನಿಮ್ಗೆ ಖಂಡಿತವಾಗ್ಲೂ ನಿಮ್ಮ ಮುಂದೆ ಹೇಳ್ತೀನಿ. ಆಮೇಲೆ ಇನ್ನೊಂದು ನಮ್ಮ ರಘು ಕೇಳಿದ್ರಿಗೆ ಏನಂತ ಕೇಳಿದ್ರು, ನೀವೇನೋ ಇದ್ರ ಗೊತ್ತಿದ್ರು ನೀವು ಸೈಲೆಂಟ್ ಆಗಿದ್ದೀರಿ ಅಂತ. ಸೈಲೆಂಟ್ ಆಗಿರುವಂಥ ಮನುಷ್ಯ ನಾನಲ್ಲ, ನಾನು ಸೈಲೆಂಟಾಗಿ ಇರೋದೇ ಇಲ್ಲ. ನಿಮಗೆ ಗೊತ್ತಾ, ನಾನು ಇರೋದನ್ನು ಮಾತಾಡ್ತೀನಿ, ಇರೋದನ್ನು ಹೇಳ್ತೀನಿ ನಾನು. ಅದು ನನ್ನ ಹ್ಯಾಬಿ ಕೂಡ ನನಗದು. ನನಗೆ ಹೆಂಗೆ ಊಟ ಮಾಡ್ತೀನೋ ಡೈಲಿ ಇರೋದನ್ನು ಹೇಳೋದು ನನ್ನ ಹ್ಯಾಬಿಟ್ ಆಗಿದೆ ಅದು. ಖಂಡಿತವಾಗ್ಲೂ ಆ ಥರ ನನ್ನ ಗಮನಕ್ಕೆ ಬಂದಾಗ ನಾನೇ ಹರಾಜಾಗ್ತೀನಿ, ಹರಾಜಾಗದೆ ಬಿಡೋದಿಲ್ಲ ಯಾರನ್ನೂ. ಅದು ಸರ್ಕಾರದ ಹಂತದಲ್ಲಿ ಇವಾಗ ಅದು ಮಿಲ್ಕ್ ಯೂನಿಯನ್ ಅಂದ್ರೂ ಮಿಲ್ಕ್ ಯೂನಿಯನು ಸರ್ಕಾರದ ಒಳಪಟ್ಟಂತೆ ಒಂದು ಸಂಸ್ಥೆ. ಅದು ಏನೇ ಆಗಲಿ ಕರೆಕ್ಟಾಗಿ ಎಕ್ಸಾಮ್ ಬರೆದು ಕರೆಕ್ಟಾಗಿ ಮಾರ್ಕ್ಸ್ ಬಂದು ಕರೆಕ್ಟಾದಂಥವ್ರಿಗೆ ಕೊಟ್ಟರೆ ಅಲ್ಲಿ ಕರೆಕ್ಟಾಗಿ ಅವರು ಕೆಲಸ ಮಾಡುವಂಥದ್ದು ಆಗೋದನ್ನು. ಇವಾಗ ನಿಮ್ಮ ಕ್ಯಾಮ್ರಾ ತೆಗಿಯೋರಿಗೆ ಕ್ಯಾಮ್ರಾ ಕರೆಕ್ಟಾಗಿ ತೆಗಿಯೋದಂತ ನಿಮ್ಮ ಕೆಲಸ ಕೂಡ ನೀವು ಅದನ್ನು ಮಾಡ್ತೀರಾ. ನನಗೆ ಕೊಟ್ಟರೆ ಕ್ಯಾಮ್ರಾ ಏನು ಮಾಡ್ತೀನಿ, ಯಾವ್ದು ಅಮ್ಕ್ಬಿಟ್ಟು ಏನೋ ಮಕ್ಕ ಹಿಂಗೆ ಮೂತಿ ಹಿಂಗೆ ಆ ರೀತಿಲಿ ಆಗ್ತದೆ. ಎಲ್ಲ ಗೊತ್ತಿಲ್ಲದೆ ಇರೋರ್ಗೆ ಕೊಟ್ಬಿಟ್ರೆ ಹಂಗೆ ಆಗುತ್ತೆ, ಕರೆಕ್ಟೇ ಇಲ್ವಾ? ಇವಾಗ ಅವ್ರವ್ರ ಕೆಲಸ ಅವ್ರವರೇ ಮಾಡಬೇಕು. ಅಲ್ಲಿ ಮಾಡುವಂಥವ್ರು ಅದಕ್ಕೆ ಎಲಿಜಿಬಲ್ ಯಾರು ಇರ್ತಾರೋ ಅವ್ರು ಕೊಟ್ಟರೆ ಒಳ್ಳೆಯದು ಅಂತ ನನ್ನ ಒಂದು ಸಜೆಷನ್ನು. ಆದರೆ ಈ ವಿಚಾರದಲ್ಲಿ ನಮಗೇನು ನಮ್ಮ ಗಮನಕ್ಕೇನು ಬಂದಿಲ್ಲ, ನಮಗೇನು ಗೊತ್ತೂ ಇಲ್ಲ. ಅಂದರೆ ಎಕ್ಸಾಮ್ಸ್ ಆಗ್ತಾ ಇದ್ದಾವೆ, ಬರೀತಾವ್ರೆ, ಏನೋ ಇಂಟರ್ವ್ಯೂಗಳಂತೆ ಅದು ಅಂತ ಜನ ಹೇಳೋದನ್ನು ಕೇಳೋದು ಕೇಳಿದ್ದೀವಿ ಅಷ್ಟೇ. ಅದ್ರ ಬಗ್ಗೆ ಏನು ಅಂತ ಕರೆಕ್ಟಾದ ವಿಷಯ ಗೊತ್ತಿಲ್ಲ. ನನ್ನ ಅಡ್ವೈಸ್ ಏನಂದರೆ ಕರೆಕ್ಟಾದಂಥ ಅದಕ್ಕೆ ಎಲಿಜಿಬಲ್ ಆದಂಥ ಎಂಪ್ಲಾಯೀಸ್ಗೆ ಕೊಡೋದು ಒಳ್ಳೆಯದು.
ಅಲ್ಲ ಸರ್, ಅಲ್ಲಿ ಆಗುವಂತ ಭ್ರಷ್ಟಾಚಾರದ ಬಗ್ಗೆ ಎಲ್ಲ ಕೂಡ ಮಾಹಿತಿ ನಿಮ್ಗಿದೆ. ಆದ್ರೂ ಕೂಡ ನೀವು ಯಾಕೋ ಇತ್ತೀಚೆಗೆ ಮೌನಕ್ಕೆ ಶರಣಾಗ್ತಾ ಇದ್ದೀರಾ ಅನ್ನೋ ಒಂದು ಮಾಹಿತಿ ಇದೆ.
ಸರ್, ಒಬ್ಬ ಒಬ್ಬ ಅಭ್ಯರ್ಥಿಗೆ ಮೂವತ್ತು ಲಕ್ಷ ಐವತ್ತು ಲಕ್ಷ ತಗೊಂಡು.
ಮುಳಬಾಗಿಲು ಶಾಸಕರಾಗಿದ್ದಾಗ ಅದ್ರ ಬಗ್ಗೆ ಮಾತಾಡ್ತಾ ಇದ್ರಿ.
ಇಲ್ಲ ಸರ್, ಅದು ನನಗೆ ಗೊತ್ತಿಲ್ಲ ಸರ್, ಅದು ನನಗೆ ಗೊತ್ತಿಲ್ಲ.
ಈಗ ಯಾಕೋ ತುಂಬಾ ಸೈಲೆಂಟ್ ಆಗಿದ್ದೀರಾ ಅಂತ
ಇಲ್ಲ ಇಲ್ಲ ಇಲ್ಲ, ನಾನು ಆ ಥರ ಯಾವತ್ತೂ ನಾನು ಮೌನವಾಗಿ ಇರೋದೇ ಇಲ್ಲ.
ಸರ್. ಅಲ್ಲ ಸರ್, ನಿರ್ದೇಶಕರಿಗೆ ಒಂದೊಂದು ಸೀಟು, ಇದು ಎಮ್ ಎಲ್ ಎ ಒಂದೊಂದು ಸೀಟು ಅನ್ನೋ ಆ ಥರ ಹಂಚಿಕೆ ಆಗ್ತಾ ಇದೆ ಅಲ್ಲಿ.
ಎಮ್ ಎಲ್ ಎ ನನಗೆ ಕೊಟ್ಟಿಲ್ವ ಹಂಗಾದ್ರೆ? ನನಗೆ ಕೊಟ್ಟಿಲ್ಲ ನಿಜವಾಗ್ಲೂ. ಬೇಕಾದರೆ ನಾನು ಇವಾಗಿಂದ ಹಿಂಗೆ ಇರುತ್ತೆ, ನಾನು ಫೋನ್ ಬೇಕಂದರೆ ಕೊಡ್ತೀನಿ ನಿಮ್ಮ ಕೈಯಲ್ಲೇ ನೋಡಿ. ಅವ್ರಿಗೂ ನನಗೇನಾದರೂ ವಾಟ್ಸಪ್ಗಳು ಬಂದಿರೋದು ಏನಾದರೂ ಹೋಗಿರೋದಿದ್ರೆ ನೀವು ನೋಡ್ಕೊಳ್ಳಿ, ಪರವಾಗಿಲ್ಲ. ನನಗೆ ಯಾವುದೂ ಸೀಟು ಕೊಟ್ಟಿಲ್ಲ, ನಾನು ಅದನ್ನು ಕೇಳೋಕ್ಕೂ ಹೋಗಿಲ್ಲ. ತುಂಬ ಜನ ನನ್ನನ್ನು ಬಂದು ಕೇಳಿದ್ರು, ನಾನು ಹೇಳಿದೆ ನೀವು ಎಕ್ಸಾಮ್ ಬರೀರಿ ಆಗಲಿ, ಅದಾದರೆ ನಿಮ್ಗೆ ಎಲಿಜಿಬಲ್ ಆದರೆ ಬರುತ್ತೆಪ್ಪ, ನಿಮ್ಗೆ ಎಲಿಜಿಬಲ್ ಆಗಿ ನಿಮ್ಗೆ ಕೊಟ್ಟಿಲ್ಲ ಅಂದ್ರೆ ಆಗ ನನಗೆ ಹೇಳಿ, ನಾನು ಏನಾದರೂ ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ ನಾನೆಲ್ಲ. ಆದರೆ ನೀವು ಹೇಳ್ತಾ ಇರೋದು ನಾವು ಕೇಳ್ತಾ ಇದ್ದೀವಿ. ಖಂಡಿತವಾಗ್ಲೂ ಇದ್ರ ಬಗ್ಗೆ ನಾವು ಇದನ್ನು ಕೇಳೇ ಕೇಳ್ತೀವಿ, ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಮಾಹಿತಿ ಏನು ಸಿಗುತ್ತೋ ಆ ಮಾಹಿತಿಯನ್ನು ನಿಮ್ಗೆ ಖಂಡಿತವಾಗ್ಲೂ ನಿಮ್ಮ ಮುಂದೆ ಹೇಳ್ತೀನಿ. ಆಮೇಲೆ ಇನ್ನೊಂದು ನಮ್ಮ ರಘು ಕೇಳಿದ್ರಿಗೆ ಏನಂತ ಕೇಳಿದ್ರು, ನೀವೇನೋ ಇದ್ರ ಗೊತ್ತಿದ್ರು ನೀವು ಸೈಲೆಂಟ್ ಆಗಿದ್ದೀರಿ ಅಂತ. ಸೈಲೆಂಟ್ ಆಗಿರುವಂಥ ಮನುಷ್ಯ ನಾನಲ್ಲ, ನಾನು ಸೈಲೆಂಟಾಗಿ ಇರೋದೇ ಇಲ್ಲ. ನಿಮಗೆ ಗೊತ್ತಾ, ನಾನು ಇರೋದನ್ನು ಮಾತಾಡ್ತೀನಿ, ಇರೋದನ್ನು ಹೇಳ್ತೀನಿ ನಾನು. ಅದು ನನ್ನ ಹ್ಯಾಬಿ ಕೂಡ ನನಗದು. ನನಗೆ ಹೆಂಗೆ ಊಟ ಮಾಡ್ತೀನೋ ಡೈಲಿ ಇರೋದನ್ನು ಹೇಳೋದು ನನ್ನ ಹ್ಯಾಬಿಟ್ ಆಗಿದೆ ಅದು. ಖಂಡಿತವಾಗ್ಲೂ ಆ ಥರ ನನ್ನ ಗಮನಕ್ಕೆ ಬಂದಾಗ ನಾನೇ ಹರಾಜಾಗ್ತೀನಿ, ಹರಾಜಾಗದೆ ಬಿಡೋದಿಲ್ಲ ಯಾರನ್ನೂ.